ವಸ್ತು ಪ್ರದರ್ಶನ ಆವರಣದಲ್ಲಿರುವಂತಹ ಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳ ಕಟ್ಟಕಡೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇದುವರೆಗೂ ನೃತ್ಯವನ್ನು ಪ್ರದರ್ಶಿಸಿದಂತಹ ನಮ್ಮೆಲ್ಲ ಮಕ್ಕಳು ಪೂಜ್ಯ ಗುರುಗಳಿಗೆ ತಮ್ಮದೇ ರೀತಿಯಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ, ಭಾವಪೂರ್ಣ ನುಡಿ ನಮನಗಳನ್ನ ಸಲ್ಲಿಸಲಿಕ್ಕೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಪಾದಾರವಿಂದಕ್ಕೆ ಇದು ದೀಪದ.
ಸಿದ್ಧಗಂಗೆಯ ನಡೆದಾಡುವ ದೇವರೇ, ಜ್ಞಾನಗಂಗೆಯ ದೇಗುಲದ ದೊರೆ. ಕಣ ಕಣವು ದಿನ ದಿನವು ಜನಸೇವೆ ಉಸಿರಾಯ್ತು ನಿಮಗೆ. ಮರವಾಗಿ ನೆರಳಾದ ದೇಹಕ್ಕೆ ದಣಿವಿಲ್ಲ ನಿಮಗೆ. ಜ್ಞಾನದಾಸೋಹದ ಅರಿವಿನ ಸೇವೆಗೆ ನಿಮ್ಮ ಜ್ಞಾನವೇ ದಾರಿ ದೀಪವಾಯ್ತು. ಅನ್ನದಾಸೋಹದ ಹಸಿವಿನ ಸೇವೆಗೆ ನಿಮ್ಮ ಜೀವನವೇ ಮುಡಿಪಾಯಿತು. ತಬ್ಬಲಿ ಮಕ್ಕಳ ತಾಯಿಯಾಗಿ ಕಣ್ಣೀರ ಒರೆಸಿದಿರಿ ತಂದೆಯಾಗಿ. ತಬ್ಬಲಿ ಮಕ್ಕಳ ತಾಯಿಯಾಗಿ ಕಣ್ಣೀರ ಒರೆಸಿದಿರಿ ತಂದೆಯಾಗಿ. ನನ್ನ ಜನ್ಮ ನೀಡಿದವ ಲೋಕಕ್ಕೆ ನೆಪ ಮಾತ್ರ, ನನ್ನ ಹೆತ್ತ ಕರುಳೊಂದೇ ಈ ಜೀವಕ್ಕೆ ಸೂತ್ರ. ನನ್ನ ಸೋದರ ಸೋದರಿಯರು ಬರಿ ಪಾತ್ರ. ನನ್ನ ಜನ್ಮ ನೀಡಿದವ ಲೋಕಕ್ಕೆ ನೆಪ ಮಾತ್ರ, ನನ್ನ ಹೆತ್ತ ಕರುಳೊಂದೇ ಈ ಜೀವಕ್ಕೆ ಸೂತ್ರ. ನನ್ನ ಸೋದರ ಸೋದರಿಯರು ಬರಿ ಪಾತ್ರ. ನಾನೇನು ನನದೇನು ನನಗೇನು ತಿಳಿದಿಲ್ಲ, ನಾನ್ಯಾರೋ ಸತ್ಯವನು ಏನೆಂದು ಅರಿತಿಲ್ಲ. ನಾನೇನು ನನದೇನು ನನಗೇನು ತಿಳಿದಿಲ್ಲ, ನಾನ್ಯಾರೋ ಸತ್ಯವನು ಏನೆಂದು ಇಲ್ಲ. ಕೊನೆಗರಿವುದು ನನ್ನ ಮನ ಜಾಗೃತ, ಶಿವಕುಮಾರ ಸ್ವಾಮಿಯ ಪಾದಾಮೃತ. ಕೊನೆಗರಿವುದು ನನ್ನ ಮನ ಜಾಗೃತ, ಶಿವಕುಮಾರ ಸ್ವಾಮಿಯ ಪಾದಾಮೃತ. ಜ್ಞಾನ ಸಿದ್ಧಿಯ ಕೊಟ್ಟು ಅಜ್ಞಾನ ಅಳಿಸಿದಿರಿ, ಧರ್ಮ ಬುದ್ಧಿಯ ಇಟ್ಟು ಅಧರ್ಮ ಅಳಿಸಿದಿರಿ, ಸತ್ಯವನ್ನು ನುಡಿಸಿರಿ ಅಸತ್ಯವಾಳಿಸಿ. ಜ್ಞಾನ ಸಿದ್ಧಿಯ ಕೊಟ್ಟು ಅಜ್ಞಾನ ಅಳಿಸಿದಿರಿ, ಧರ್ಮ ಬುದ್ಧಿಯ ಇಟ್ಟು ಅಧರ್ಮ ಅಳಿಸಿದಿರಿ, ಸತ್ಯವನ್ನು ನುಡಿಸಿರಿ ಅಸತ್ಯವಾಳಿಸಿ. ಕಂಗಳಿಂದ ಕಾಮವನು ಮನಸ್ಸಿಂದ ಮೋಹವನು, ಕಂಗಳಿಂದ ಕಾಮವನು ಮನಸ್ಸಿಂದ ಮೋಹವನು, ದ್ವೇಷ ಸ್ವಾರ್ಥಗಳಿಂದ ನನ್ನ ಉಳಿಸಿ, ನೂರಾಸೆ ಸೆರೆಯಿಂದ ನನ್ನ ಬಿಡಿಸಿ. ದ್ವೇಷ ಸ್ವಾರ್ಥಗಳಿಂದ ನನ್ನ ಉಳಿಸಿ, ನೂರಾಸೆ ಸೆರೆಯಿಂದ ನನ್ನ ಬಿಡಿಸಿ. ಕ್ಷಣ ಕ್ಷಣವು ದಿನ ದಿನವು ಜನಸೇವೆ ಉಸಿರಾಯ್ತು ನಿಮಗೆ. ಮರವಾಗಿ ನೆರಳಾದ ದೇಹಕ್ಕೆ ದಣಿವಿಲ್ಲ ನಿಮಗೆ. ಜ್ಞಾನದಾಸೋಹದ ಅರಿವಿನ ಸೇವೆಗೆ ನಿಮ್ಮ ಜ್ಞಾನವೇ ದಾರಿ ದೀಪವಾಯ್ತು. ಅನ್ನದಾಸೋಹದ ಹಸಿವಿನ ಸೇವೆಗೆ ನಿಮ್ಮ ಜೀವನವೇ ಮುಡಿಪಾಯಿತು. ತಬ್ಬಲಿ ಮಕ್ಕಳ ತಾಯಿಯಾಗಿ ಕಣ್ಣೀರ ಒರೆಸಿದಿರಿ ತಂದೆಯಾಗಿ. ತಬ್ಬಲಿ ಮಕ್ಕಳ ತಾಯಿಯಾಗಿ ಕಣ್ಣೀರ ಒರೆಸಿದಿರಿ ತಂದೆಯಾಗಿ.
ಅನಾಥ ಬಂಧುವೆ ಬಾ, ನಾವೆಲ್ಲ ನಿನ್ನಯ ಹೂವುಗಳು. ಅನಾಥ ಸಿಂಧುವೆ ಬಾ, ನಿನ್ನಿಂದ ಕಳೆದವು ನೋವುಗಳು.
ತಂದೆ ತಾಯಿ ನೀನು, ಗುರುವು ದೈವ, ಬಂಧು ಬಳಗ ಎಲ್ಲ ನೀನು. ನಿನ್ನ ನೋವು ನಮದು, ನಗುವು ನಿನದು, ಇನ್ನು ಯಾವ ಚಿಂತೆ ಇರದು.
ಕಟ್ಟಕಡೆಯ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತಹ ಬಸವೇಶ್ವರ ಶಾಲೆಯ ಶಿವಕುಮಾರ ಸ್ವಾಮೀಜಿಗಳ ಸ್ಮರಣೋತ್ಸವವಾಗಿ ನಡೆಸಿಕೊಟ್ಟಂತಹ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನದೊಂದು ಇವತ್ತು ನಾವೆಲ್ಲರೂ ಸಹ ಶಿವಕುಮಾರ ಸ್ವಾಮೀಜಿಯವರನ್ನ ಕಳೆದುಕೊಂಡು ಅನಾಥರಾಗುವಂತಹ ಸಂದರ್ಭದಲ್ಲಿ ನಮ್ಮೆಲ್ಲರನ್ನ ಸಾಕಿ ಸಲಹಿ ಪೋಷಿಸುತ್ತಿರುವಂತವರು ಸಿದ್ಧಲಿಂಗ ಮಹಾಸ್ವಾಮೀಜಿಗಳು. ಅವರು ಸಹ ಶಿವಕುಮಾರ ಸ್ವಾಮೀಜಿಯವರ ಸ್ಥಾನವನ್ನ ಅತ್ಯುನ್ನತ ರೀತಿಯಲ್ಲಿ ನಮಗೆ ಮಾರ್ಗದರ್ಶನವನ್ನ ನೀಡುವುದರ ಮೂಲಕ ನಮ್ಮೆಲ್ಲರ ತಂದೆ ತಾಯಿಗಳಾಗಿ ನಮ್ಮನ್ನ ಪೋಷಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನನ್ನದೊಂದು ಎಲ್ಲಾ ವೀಕ್ಷಕರಲ್ಲಿ ನನ್ನದೊಂದು ಮನವಿ, ಎಲ್ಲಾ ವಿದ್ಯಾರ್ಥಿಗಳು, ಎಲ್ಲಾ ಪ್ರೇಕ್ಷಕರು ಒಂದು ನಿಮಿಷ ಎದ್ದು ನಿಂತು ಶ್ರೀಗಳಿಗೆ ಒಂದು ಚಿರಸ್ಮರಣೆಯ ಮೌನ ಸ್ಮರಣೆಯನ್ನ ಮಾಡಬೇಕಾಗಿ ವಿನಂತಿ. ಒಂದು ನಿಮಿಷಗಳ ಕಾಲ ಅವರಿಗಾಗಿ, ಅವರು ಸಲ್ಲಿಸಿದ ಸೇವೆಗಾಗಿ, ಅವರಿಗೋಸ್ಕರ ನಮ್ಮಿಂದ ಮಾಡಬಹುದಾದ ಒಂದೇ ಒಂದು ಅಂಶ ಈ ಒಂದು ಮೌನ. ಎಲ್ಲರೂ ಸಹ ಮೌನವಾಗಿದ್ದು ಗುರುಗಳ ಪಾತ್ರಕ್ಕೆ, ಗುರುಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಡ್ತಾ ಇದ್ದೀನಿ. Let start one minute release. ಇದುವರೆಗೂ.